ನಾವು ಆತನಿಗೆ ಶಿಕ್ಷೆಯನ್ನು ಕೊಡ್ತೀವಿ, ನಾವು ಆತನನ್ನ ನೋಡ್ಕೊಳ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಅವರಲ್ಲಿ ಸೇರಿರ್ತಾರೆ. ಅಂತಹ ಸಂದರ್ಭದಲ್ಲಿ ಪೊಲೀಸರ ಕರ್ತವ್ಯ ನಿಜಕ್ಕೂ ಕೂಡ ನಾವು ಪ್ರಶಂಸೆಯನ್ನ ಮಾಡಲೇಬೇಕು. ಪೊಲೀಸರು ಅಷ್ಟು ದೊಡ್ಡ ಪ್ರಮಾಣದ ಕ್ರೌಡ್ ಅನ್ನ ನಿಯಂತ್ರಣ ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಎಡವಟ್ಟಾಗಿದ್ರು ಕೂಡ, ಸ್ವಲ್ಪ ಯಾಮಾರಿದ್ರು ಕೂಡ ಪೊಲೀಸರ ಜೀವಕ್ಕೂ ಕೂಡ ಅಪಾಯ ಆಗ್ತಾ ಇತ್ತು. ಬನ್ನಿ, ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಧುಸೂದನ್, ಈ ದೃಶ್ಯ ನೋಡಿದ್ರೆ ನಿಜಕ್ಕೂ ಕೂಡ ಶಾಕ್ ಆಗುತ್ತೆ. ಕೆಲವೇ ನಿಮಿಷಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಾವಿರಾರು ಜನ ಅಲ್ಲಿ ಸೇರಿರೋದು ನಾವು ಗಮನಿಸಬೇಕು. ಇಲ್ಲೇನಾದ್ರೂ ಕೂಡ ಸ್ವಲ್ಪ ಎಡವಟ್ಟಾಗಿದ್ರು ಕೂಡ ಅಲ್ಲಿ ಕೆಲವೇ ಪ್ರಮಾಣದಲ್ಲಿದ್ದಂತಹ ಪೊಲೀಸರಿಗೆ ನಿಜಕ್ಕೂ ಕೂಡ ಜೀವಕ್ಕೂ ಕೂಡ ಅಪಾಯ ಆಗುವಂತಹ ಸಾಧ್ಯತೆ ಇತ್ತು. ಏನೇನ್ ಮಾಹಿತಿಗಳು ಈ ಕ್ಷಣಕ್ಕೆ ಈ ವಿಡಿಯೋ ನೋಡಿದ್ರೆ ಏನೇನು ಅನ್ಸುತ್ತೆ, ಜೊತೆಗೆ ಏನೇನ್ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಮಧುಸೂದನ್?
ಮಧುಕರ್, ಇದು ಫೆಬ್ರವರಿ ಹತ್ತನೇ ತಾರೀಕು ರಾತ್ರಿ ವೇಳೆ ನಡೆದಿರತಕ್ಕಂತಹ ಘಟನೆ. ಉದಯಗಿರಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಮುಸ್ಲಿಂ ಯುವಕರ ಗುಂಪು ಏನು ಪೊಲೀಸ್ ಠಾಣೆಗೆ ಕಲ್ಲನ್ನು ತೂರಿತು. ಕಲ್ಲನ್ನು ತೂರುವುದಕ್ಕೂ ಕೆಲವೇ ಕ್ಷಣಗಳ ಮುಂಚಿತವಾಗಿ ಆ ಒಂದು ಠಾಣೆ ಮುಂದೆ ಇದ್ದಂತಹ ಕ್ರೌಡ್ನ ದೃಶ್ಯಾವಳಿಗಳು, ಈ ದೃಶ್ಯಾವಳಿಗಳು ಸುವರ್ಣ ನ್ಯೂಸ್ಗೂ ಕೂಡ ಲಭ್ಯ ಆಗಿದೆ. ಇಲ್ಲಿವರೆಗೆ ಯಾರು ಈ ಪ್ರಕರಣದಲ್ಲಿ ಪೊಲೀಸರು ಸರಿಯಾಗಿ ಕೆಲಸವನ್ನೇ ಮಾಡಿಲ್ಲ, ಪೊಲೀಸರು ಪರಿಸ್ಥಿತಿಯನ್ನೇ ನಿಭಾಯಿಸಿಲ್ಲ, ಜೊತೆಗೆ ಅಲ್ಲಿದ್ದಂಥವ್ರು ಅಮಾಯಕರು ಅನ್ನುವಂಥ ರೀತಿಯಲ್ಲಿ ಯಾರೆಲ್ಲ ಮಾತಾಡ್ತಿದ್ದಾರೆ ಅಂಥವ್ರು ಖಂಡಿತವಾಗ್ಲೂ ಕೂಡ ಈ ವಿಡಿಯೋವನ್ನ ಒಂದು ಸಾರಿ ಗಮನಿಸಬೇಕು. ಅಲ್ಲಿದ್ದಂಥ ಕ್ರೌಡ್ ಯಾವ ಪ್ರಮಾಣದಲ್ಲಿ ಇದೆ ಅನ್ನೋದನ್ನ ಮೊದಲಿಗೆ ಗಮನಿಸಬೇಕು. ಜೊತೆಗೆ ಅವರ ಮನಸ್ಥಿತಿ ಹೇಗಿದೆ ಅಂತೇಳಿ, ಅಂದ್ರೆ ಈ ದೇಶದ ಕಾನೂನಿಗೆ ಅಥವಾ ಲಾ ಅಂಡ್ ಆರ್ಡರ್ಗೆ ಯಾವ ರೀತಿಯಾದಂಥ ಬೆಲೆಯನ್ನ ಅಲ್ಲಿದ್ದಂಥ ಜನ ಕೊಡ್ತಾ ಇದ್ರು ಅಂತೇಳಿ. ಇಲ್ಲಿ ಕೇವಲ ಕಾನ್ಸ್ಟೇಬಲ್ಗಳು ಅಥವಾ ಇನ್ಸ್ಪೆಕ್ಟರ್ಗಳು ನಿಂತು ಕ್ರೌಡ್ ಅನ್ನ ಕಂಟ್ರೋಲ್ ಮಾಡ್ತಾ ಇರಲಿಲ್ಲ. ಸ್ವತಃ ಡಿ ಸಿ ಪಿ ಎ ಯಾವಾಗ ಈ ರೀತಿಯಾದ ಕ್ರೌಡ್ ಠಾಣೆ ಮುಂದೆ ಸೇರ್ಕೊಳ್ತಾ ಇದೆ ಅಂತ ಗೊತ್ತಾಯ್ತು, ಸ್ವತಃ ಡಿ ಸಿ ಪಿ ಆಗಿರ್ತಕ್ಕಂಥ ಮುತ್ತುರಾಜ್ ಅವರೇ ಉದಯಗಿರಿ ಪೊಲೀಸ್ ಠಾಣೆ ಮುಂಭಾಗಕ್ಕೆ ಬರ್ತಾರೆ. ಅವರಲ್ಲಿ ನಿಂತಿರ್ತಕ್ಕಂಥದ್ದು ಉದಯಗಿರಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿರ್ತಕ್ಕಂಥ ರಸ್ತೆಯಲ್ಲೇ ಕೂಡ ಠಾಣೆ ಮುಂಭಾಗದಲ್ಲಿ ಇನ್ಸ್ಪೆಕ್ಟರ್ ಅವರ ಜೀಪನ್ನ ಸ್ವತಃ ಅವರೇ ಹತ್ತು ಮೈಕನ್ನ ತೆಗೆದುಕೊಂಡು ಆರೋಪಿಯನ್ನ ಬಂಧಿಸಿದ್ದೇವೆ, ನಾವು ಏನಿದೆ ಎಲ್ಲವನ್ನೂ ಸರಿ ಮಾಡ್ತೇವೆ, ಯಾರು ಗಲಾಟೆ ಮಾಡಬೇಡಿ, ಸಮಾಧಾನ ಆಗಿ, ಈ ರೀತಿಯಾಗಿ ಪರಿಪರಿಯಾಗಿ ಡಿ ಸಿ ಪಿ ಅವರೇ ಕೇಳ್ಕೊಳ್ತಾ ಇದ್ದಾರೆ. ಆದ್ರೆ ಡಿ ಸಿ ಪಿ ಅವರ ಮಾತನ್ನ ಕಿವಿಗೆ ಹಾಕೊಳ್ಳುವಂತ ಪರಿಸ್ಥಿತಿಯಲ್ಲೂ ಕೂಡ ಅಲ್ಲಿರ್ತಕ್ಕಂಥವ್ರು ಇರ್ಲಿಲ್ಲ ಅನ್ನೋದನ್ನ ಈ ವಿಡಿಯೋಗಳು ಸಾಬೀತು ಮಾಡ್ತಾ ಇದೆ. ಅಂದ್ರೆ ಕ್ಷಣ ಮಾತ್ರದಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರ್ಕೊಂಡಂತಹ ಈ ಏನ್ ಮುಸ್ಲಿಂ ಯುವಕರ ಗುಂಪೇನಿತ್ತು, ಆ ಗುಂಪು ಒಳಗೆ ಇದ್ದಂತ ಆರೋಪಿ, ತಾವು ಏನು ಆರೋಪಿ ಅಂತ ಹೇಳ್ತಾ ಇದ್ದಾರೆ, ಆ ಆರೋಪಿಯನ್ನ ತಮ್ಮ ವಶಕ್ಕೆ ಕೊಡಬೇಕು, ಪೊಲೀಸರು ಕಾನೂನು ಪ್ರಕಾರ ಕೈಗೊಳ್ಳುವಂತಹ ಕ್ರಮ ನಮಗ್ ಬೇಕಾಗಿಲ್ಲ, ನಮ್ಮ ವಶಕ್ಕೆ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಗಲಾಟೆಯನ್ನ ಮಾಡ್ತಾ ಇದ್ರು. ಅಲ್ಲಿ ಕೇವಲ ಡಿ ಸಿ ಪಿ ಅಷ್ಟೇ ಅಲ್ಲ, ಕೆಳಭಾಗದಲ್ಲಿ ಒಂದಷ್ಟು ಜನ ಪೊಲೀಸ್ ಸಿಬ್ಬಂದಿಗಳು ಕೂಡ ಲಾಠಿ ಹಿಡಿದು ಅವರನ್ನ ಕಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಮಾಬನ್ನ ಲಾಠಿ ಹಿಡಿದ್ರಲ್ಲ ಅವರು ಅಶ್ರುವಾಯನ್ನ ಸಿಡಿಸಿದ್ರು ಕೂಡ ಯಾವುದೇ ರೀತಿಯಾದಂತಹ ಜಗದೇ ಇರ್ತಕ್ಕಂಥವ್ರು. ಯಾವ ಕ್ಷಣದಲ್ಲಿ ಕಲ್ಲು, ಮೊದಲ ಕಲ್ಲು ಡಿ ಸಿ ಪಿ ಅವರ ಕಡೆಗೆ ಬರುತ್ತೋ ಆಗ ಅವರು ಅಲ್ಲಿಂದ ಇಳಿತಾರೆ. ಅಂದ್ರೆ ಆ ಕಾರ್ನಲ್ಲಿದ್ದಂತಹ ಪೊಲೀಸ್ ಡ್ರೈವರ್ ಏನಿದ್ದಾರೆ, ಡ್ರೈವರ್ ಬಳಿಗೆ ಒಂದು ಕಲ್ಲು ಬೀಳುತ್ತೆ. ಕಲ್ಲು ಬಿದ್ದ ತಕ್ಷಣ ಡಿ ಸಿ ಪಿ ಅವರು ಕೂಡ ನಾವು ಆಡ್ತಾ ಇರ್ತಕ್ಕಂಥ ಮಾತನ್ನ ಕೇಳುವ ಪರಿಸ್ಥಿತಿಯಲ್ಲಿ ಇವ್ರು ಇಲ್ಲ ಅಂತೇಳಿ ಅವರು ಕೂಡ ಕಾರಿಂದ ಕೆಳಗಡೆಗೆ ಇಳಿತಾರೆ. ಅಂದ್ರೆ ಈ ದೃಶ್ಯಗಳನ್ನ ಗಮನಿಸಿದಾಗ್ಲೇನೆ ಗೊತ್ತಾಗುತ್ತೆ ಅಲ್ಲಿದ್ದ ಮಾಬ್ ಏನಿತ್ತು, ಅಲ್ಲಿದ್ದ ಮಾಬ್ ಅವತ್ತು ಠಾಣೆಯನ್ನ ಧ್ವಂಸ ಮಾಡುವಂತ ರೀತಿಯಲ್ಲೇ ಕೂಡ ಕಾರ್ಯಪ್ರವೃತ್ತರಾಗಿದ್ರು. ಪೊಲೀಸರು ಲಾಠಿ ಹಿಡಿಯೋದಲ್ಲ, ಅವರು ಮೈಕ್ ಹಿಡಿದು ಹೇಳುವಂಥದ್ದಲ್ಲ, ಇದ್ಯಾವ ಮಾತನ್ನು ಕೇಳುವಂತ ಪರಿಸ್ಥಿತಿಯಲ್ಲಿ ಅವ್ರು ಇರ್ಲಿಲ್ಲ. ಯಾವಾಗ ಪರಿಸ್ಥಿತಿ ಹತೋಟಿ ಮೀರ್ತಾ ಇತ್ತೋ ಆ ಸಂದರ್ಭದಲ್ಲೇ ಕೂಡ ಪೊಲೀಸರು ಅಶ್ರುವಾಯನ ಸಿಡಿಸಿರ್ತಕ್ಕಂಥದ್ದು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿಯೇ ಕೂಡ ಈ ಒಂದು ಕಲ್ಲು ತೂರಾಟ ಪ್ರಕರಣ ಏನಿದೆ ಪೊಲೀಸ್ ಠಾಣೆ ಮೇಲೆ, ಈ ಪ್ರಕರಣದಲ್ಲಿ ಆ ಕಲ್ಲು ತೂರಿರ್ತಕ್ಕಂಥವ್ರು ಅಮಾಯಕರು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡುವಂತ ರಾಜಕೀಯ ನಾಯಕರುಗಳೇನಿದ್ದಾರೆ, ಜೊತೆಗೆ ಪೊಲೀಸರ ಕಾರ್ಯವೈಖರಿಯನ್ನೇ ಪ್ರಶ್ನೆ ಮಾಡುವಂಥವ್ರು, ಪೊಲೀಸರ ಕಾರ್ಯವೈಖರಿಯನ್ನು ಕುಗ್ಗಿಸುವಂತ ರೀತಿಯಲ್ಲಿ ಮಾತನಾಡುವಂತ ವ್ಯಕ್ತಿಗಳೇನಿದ್ದಾರೆ, ಆ ವ್ಯಕ್ತಿಗಳು ಈ ದೃಶ್ಯಾವಳಿಗಳನ್ನ ಖಂಡಿತವಾಗ್ಲೂ ಕೂಡ ನೋಡಬೇಕು. ನೋಡಾದ ನಂತರದಲ್ಲಿ ಅವತ್ತು ರಾತ್ರಿ ಅಂದ್ರೆ ಹತ್ತನೇ ತಾರೀಕು ರಾತ್ರಿ ಉದಯಗಿರಿ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇತ್ತು, ಪೊಲೀಸರು ದಕ್ಷತೆಯನ್ನ ಮೆರೆದು ಯಾವ ರೀತಿಯಾಗಿ ಆ ಪರಿಸ್ಥಿತಿಯನ್ನ ಕಂಟ್ರೋಲ್ ಮಾಡಿದ್ದಾರೆ ಅನ್ನೋದನ್ನ ಇಲ್ಲಿ ನಾವು ನೋಡ್ಬೇಕಾಗತ್ತೆ. ಮಧುಕರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.